ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಅಕಂಪನನು ಹನುಮಂತನಿಂದ ಹತನಾದುದು ಎಂಬ ಐವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಈ ವಾನರೋತ್ತಮರು ಅಂದರೆ ಕುಮುದ, ನಳ, ಮೈಂದ, ದ್ವಿವಿಧರೆಂಬ ನಾಲ್ಕು ಮಂದಿ ವಾನರ ವೀರರು ಹೀಗೆ ಶತ್ರುಸೇನೆಯಲ್ಲಿ ದೊಡ್ಡ ಸಾಹಸವನ್ನು ನಡೆಸುತ್ತಿರುವುದನ್ನು ನೋಡಿ ಅಕಂಪನನು ಅತ್ಯಾಕ್ರೋಶ ಹೊಂದಿ ತನ್ನ ಮಹಾಧನುಸ್ಸನ್ನು ಮಿಡಿಯುತ್ತಾ ತನ್ನ ಸಾರಥಿಯನ್ನು ಕುರಿತು, ಎಲೆ ಸೂತನೆ, ಅದು ಅಲ್ಲಿ ವಾನರರು ನಮ್ಮವರನ್ನು ತಂಡ ತಂಡವಾಗಿ ಕೊಲ್ಲುತ್ತಿರುವರು, ಶೀಘ್ರವಾಗಿ ರಥವನ್ನು ಅಲ್ಲಿಗೆ ನಡೆಸು. ಆ ವಾನರರೆಲ್ಲರೂ ಬಹಳ ಭಯಂಕರ ಸ್ವರೂಪವುಳ್ಳವರು, ಬಹಳ ಬಲಾಢ್ಯರು, ಗಿಡಗಳನ್ನು ಬೆಟ್ಟಗಳನ್ನು ಆಯುಧಗಳಾಗಿ ಹಿಡಿದು ನಮಗೆದಿರಾಗಿ ನಿಂತಿರುವರು. ಯುದ್ಧ ವಿಶಾರದರೆಂದು ಪ್ರಸಿದ್ಧಿ ಪಡೆದಿರುವ ಆ ಸಮಸ್ತ ವಾನರರನ್ನು ನಾನು ಈಗಲೇ ಕೊಲ್ಲಬೇಕೆಂದಿರುವೆನು. ಇವರಿಂದ ನಮ್ಮ ಸಮಸ್ತ ಸೇನೆಯು ಹತವಾಗಿರುವಂತೆ ಕಾಣುತ್ತಿದೆ. ರಥವನ್ನು ಬೇಗನೆ ನಡೆಸು ಎಂದನು. ರಥಿಕೋತ್ತಮನಾದ ಅಕಂಪನನು ತನ್ನ ರಥವನ್ನು ನಡೆಸಿಕೊಂಡು ಬಂದು ಕೋಪದಿಂದ ಬಾಣ ಪರಂಪರೆಗಳನ್ನು ಕರೆಯುತ್ತಾ ಅನೇಕ ವಾನರರನ್ನು ಕೊಂದನು. ಆಗ ವಾನರರಿಗೆ ಅವನ ಮುಂದೆ ನಿಲ್ಲುವುದೇ ಸಾಧ್ಯವಿಲ್ಲವಾಯಿತು. ಇನ್ನು ಅವನೊಡನೆ ಯುದ್ಧ ಮಾಡುವುದೆಂದರೇನು? ಸಮಸ್ತ ವಾನರರು ಅಕಂಪನನ ಬಾಣಗಳಿಂದ ನೊಂದು ಓಡುವುದಕ್ಕೆ ಆರಂಭಿಸಿದರು. ಹೀಗೆ ತನ್ನ ಕಡೆಯ ವಾನರರು ಅಕಂಪನನಿಂದ ಮೃತ್ಯುವಶರಾಗುತ್ತಿದ್ದುದನ್ನು ನೋಡಿ ಮಹಾಬಲಾಢ್ಯನಾದ ಹನುಮಂತನು ಆ ಶತ್ರುಗಳನ್ನು ತಡೆಯುವುದಕ್ಕಾಗಿ ಮುಂದೆ ಬಂದನು. ಈ ಹನುಮಂತನು ತಮ್ಮ ಸಹಾಯಕ್ಕಾಗಿ ಮುಂದೆ ಬಂದುದನ್ನು ನೋಡಿ ಆ ವಾನರ ವೀರರು ಕೂಡ ಸಂತೋಷಗೊಂಡವರಾಗಿ ಎಲ್ಲರೂ ಹಿಂದಿರುಗಿ ಬಂದು ಗುಂಪುಗೂಡಿ ಹನುಮಂತನನ್ನು ಸುತ್ತಿ ನಿಂತರು. ಆ ಹನುಮಂತನು ಮುಂದೆ ಬಂದು ನಿಂತುದನ್ನು ನೋಡಿದ ಕೂಡಲೇ ಅಲ್ಲಿ ಎಲ್ಲ ವಾನರ ಯೂಥಪತಿಗಳಿಗೂ ಮೊದಲಿದ್ದ ಬಲವು ಇಮ್ಮಡಿಯಾದಂತೆ ತೋರಿತು. ಇಷ್ಟರಲ್ಲಿ ಅಕಂಪನನು ತನ್ನ ಮುಂದೆ ಬೆಟ್ಟದಂತೆ ನಿಂತಿದ್ದ ಹನುಮಂತನನ್ನು ನೋಡಿ ಇಂದ್ರನು ಪರ್ವತಗಳ ಮೇಲೆ ಮಳೆಗರೆಯುವಂತೆ ಅವನ ಮೇಲೆ ಬಾಣ ವರ್ಷಗಳನ್ನು ಕರೆದನು. ಬಲಾಢ್ಯನಾದ ಹನುಮಂತನಾದರೂ ತನ್ನ ಮೇಲೆ ಬೀಳುತ್ತಿದ್ದ ತೀಕ್ಷ್ಣ ಬಾಣಗಳನ್ನು ಲಕ್ಷ್ಯ ಮಾಡದೆ ಅಕಂಪನನನ್ನು ಕೊಲ್ಲಬೇಕೆಂದು ನಿರ್ಧರಿಸಿಕೊಂಡನು. ಆ ಕ್ಷಣವೇ ತೇಜಸ್ವಿಯು ವಾಯುಪುತ್ರನೂ ಆದ ಹನುಮಂತನ ರೂಪವು ಮಧ್ಯಾಹ್ನದ ಸೂರ್ಯನ ತೇಜಸ್ಸಿನಂತೆ ನೋಡಲು ಅಸಾಧ್ಯವಾಗಿತ್ತು. ಅತಿ ಕೋಪಾವಿಷ್ಟನಾದ ಹನುಮಂತನು ಆಗ ತನ್ನಲ್ಲಿ ಯಾವ ಆಯುಧವೂ ಇಲ್ಲದುದನ್ನು ನೋಡಿ ಸಮೀಪದಲ್ಲಿದ್ದ ಒಂದು ಬೆಟ್ಟವನ್ನು ಹಿಡಿದು ಸಿಂಹನಾದ ಮಾಡುತ್ತಾ ಅದನ್ನು ಗಿರಗಿರನೆ ತಿರುಗಿಸಿದನು. ಹಾಗೆಯೇ ಆ ಆಂಜನೇಯನು ನಮುಚಿಯನ್ನು ಎದುರಿಸುವುದಕ್ಕಾಗಿ ವಜ್ರಾಯುಧವನ್ನೆತ್ತಿಕೊಂಡು ಬಂದ ಮಹೇಂದ್ರನಂತೆ ಆ ಪರ್ವತವನ್ನು ತಿರುಗಿಸುತ್ತಾ ಸೇನಾ ರಾಕ್ಷಸ ಸೇನಾಪತಿಯಾದ ಅಕಂಪನನ ಮೇಲೆ ನುಗ್ಗಿದನು. ಅಕಂಪನನಾದರೂ ಹೀಗೆ ದೊಡ್ಡ ಬೆಟ್ಟವನ್ನು ಹಿಡಿದು ತನ್ನೆಡೆಗೆ ಬರುತ್ತಿದ್ದ ಹನುಮಂತನನ್ನು ದೂರದಿಂದಲೇ ಕಂಡು ಆ ಕ್ಷಣವೇ ಅರ್ಧಚಂದ್ರ ಬಾಣವನ್ನು ಪ್ರಯೋಗಿಸಿ ಆ ಹನುಮಂತನು ಹಿಡಿದಿದ್ದ ಬೆಟ್ಟವನ್ನು ತುಂಡಾಗಿ ಮಾಡಿದನು. ಆಗ ಹನುಮಂತನು ತಾನು ತಂದಿದ್ದ ಪರ್ವತವು ಅಂತರಿಕ್ಷದಲ್ಲಿ ಈ ರೀತಿ ಬಾಣದಿಂದ ಭಿನ್ನವಾಗಿ ಬಿದ್ದುದನ್ನು ನೋಡಿ ಅತ್ಯಾಕ್ರೋಶವನ್ನು ಹೊಂದಿ ವೇಗದಿಂದ ಹೋಗಿ ಸಮೀಪದಲ್ಲಿ ಬೆಟ್ಟದಂತೆ ಬೆಳೆದಿದ್ದ ಒಂದು ಆಲದ ಮರವನ್ನು ಕಿತ್ತುಕೊಂಡು ದೊಡ್ಡ ದೊಡ್ಡ ಶಾಖೆಗಳಿಂದೊಡಗೂಡಿದ ಆ ಮರವನ್ನು ಗಿರಗಿರನೆ ತಿರುಗಿಸುತ್ತಾ ತನ್ನ ತೊಡೆಯ ವೇಗದಿಂದಲೇ ಸಮೀಪದಲ್ಲಿರುವ ವೃಕ್ಷಗಳು ಮುರಿಯುವಂತೆಯೂ ತನ್ನ ಕಾಲಿನ ತುಳಿತಕ್ಕೆ ಭೂಮಿಯು ಭೇದಿಸಲ್ಪಡುವಂತೆಯೂ ಮಹಾವೇಗದಿಂದ ಅಕಂಪನನ್ನು ಎದುರಿಸಿ ಮುಂದೆ ಹೋದನು. ಹೀಗೆ ಹನುಮಂತನು ಕೋಪದಿಂದ ಮುಂದೆ ಹೋಗುವಾಗಲೇ ಅಲ್ಲಲ್ಲಿ ಸಿಕ್ಕಿದ ಆನೆಗಳನ್ನು, ಮಾವುತರನ್ನು, ಅಲ್ಲಲ್ಲಿ ಸಿಕ್ಕಿದ ರಥಗಳನ್ನು, ತನಗೆದಿರಾಗಿ ರಥಾರೂಢರಾಗಿದ್ದ ರಥಿಕರನ್ನು, ಎದುರಾದ ಪದಾತಿಗಳನ್ನು ಕ್ರಮ ಕ್ರಮವಾಗಿ ಕೊಲ್ಲುತ್ತಾ ಬಂದನು. ಕೋಪಗೊಂಡ ಕಾಲಾಂತಕನಂತೆ ಆ ಯುದ್ಧಭೂಮಿಯಲ್ಲಿ ರಕ್ಕಸರ ಸೇನೆಯನ್ನು ಕೊಲ್ಲುವ ಆ ಹನುಮಂತನನ್ನು ನೋಡಿ ರಾಕ್ಷಸರೆಲ್ಲರಿಗೂ ಭಯ ಹುಟ್ಟಿತು. ಅನೇಕರು ಇವನ ಮುಂದೆ ನಿಲ್ಲಲಾರದೆ ಪಲಾಯನ ಮಾಡುತ್ತಿದ್ದರು. ಇಷ್ಟರಲ್ಲಿ ರಾಕ್ಷಸ ವೀರನಾದ ಅಕಂಪನನು ತನ್ನ ಕಡೆಯವರು ಈ ರೀತಿ ಪಲಾಯನ ಮಾಡುವುದನ್ನು, ಹನುಮಂತನು ಕೋಪದಿಂದ ಮುಂದೆ ಬರುವುದನ್ನು ನೋಡಿ ಅತ್ಯಾಕ್ರೋಶವನ್ನು ಹೊಂದಿದವನಾಗಿ ಸಿಂಹನಾದ ಮಾಡುತ್ತಾ ಮರ್ಮ ಭೇದಕಗಳಾದ ಹದಿನಾಲ್ಕು ತೀಕ್ಷ್ಣ ಬಾಣಗಳಿಂದ ಹನುಮಂತನನ್ನು ಪ್ರಹರಿಸಿದನು. ಹನುಮಂತನ ದೇಹದಲ್ಲಿ ಪರಂಪರೆಯಾಗಿ ಬಾಣಗಳು ಬಂದು ನಾಟಲು ಅನೇಕ ವೃಕ್ಷಗಳಿಂದ ತುಂಬಿದ ದೊಡ್ಡ ಪರ್ವತದಂತೆ ಕಾಣುತ್ತಿದ್ದನು. ಮಹಾಕಾಯವುಳ್ಳವನಾಗಿಯೂ ಮಹಾವೀರ್ಯವುಳ್ಳವನಾಗಿಯೂ ಮಹಾಧೈರ್ಯಶಾಲಿಯಾಗಿಯೂ ಇದ್ದ ಆ ಹನುಮಂತನು ಅಕಂಪನನ ಬಾಣಗಳಿಂದ ನಾಟಿದ ದೇಹವುಳ್ಳವನಾಗಿ ಪುಷ್ಪಿತವಾದ ಮುತ್ತುಗದ ಮರದಂತೆಯೂ ಹೊಗೆಯಿಲ್ಲದೆ ಉರಿಯುತ್ತಿರುವ ಅಗ್ನಿಹೋತ್ರದಂತೆಯೂ ಕಾಣಿಸಿದನು. ಆಮೇಲೆ ವೀರನಾದ ಹನುಮಂತನು ಮಿತಿಮೀರಿದ ತನ್ನ ವೇಗವನ್ನು ಅವಲಂಬಿಸಿ ಮತ್ತೊಂದು ದೊಡ್ಡ ಮರವನ್ನು ಕಿತ್ತು ತಂದು ಅದರಿಂದ ರಾಕ್ಷಸ ಸೇನಾಪತಿಯಾದ ಅಕಂಪನನ ಮೇಲೆ ಅಕಂಪನನ ತಲೆಯ ಮೇಲೆ ಪ್ರಹರಿಸಿದನು. ಮಹಾತ್ಮನಾಗಿಯೂ ವಾನರೋತ್ತಮನಾಗಿಯೂ ಇದ್ದ ಆ ಹನುಮಂತನು ವೃಕ್ಷದಿಂದ ಪ್ರಹರಿಸಿದೊಡನೆಯೇ ಅಕಂಪನನು ಹತನಾಗಿ ಬಿದ್ದನು. ಅಕಂಪನನು ಹನುಮಂತನಿಂದ ಹತನಾದುದನ್ನು ನೋಡಿ ಅಲ್ಲಿದ್ದ ಸಮಸ್ತ ರಾಕ್ಷಸರಿಗೂ ಮಹಾ ಭಯವು ಹುಟ್ಟಿತು. ಎಲ್ಲರೂ ಭಯದಿಂದ ಗಡಗಡನೆ ನಡುಗುತ್ತಿದ್ದರು. ಎಲ್ಲರ ಮನಸ್ಸಿಗೂ ಮಹಾವ್ಯಥೆಯುಂಟಾಯಿತು. ಆ ರಾಕ್ಷಸರೆಲ್ಲರೂ ಹೀಗೆ ಪರಾಜಯವನ್ನು ಹೊಂದಿ ತಾವು ಹಿಡಿದಿದ್ದ ಆಯುಧಗಳನ್ನು ಅಲ್ಲಲ್ಲಿಯೇ ಬಿಸುಟು ತಮ್ಮನ್ನು ಬೆನ್ನಟ್ಟಿ ಬರುತ್ತಿದ್ದ ವಾನರರ ಹಾವಳಿಯನ್ನು ತಡೆಯಲಾರದೆ ಲಂಕೆಗೆ ಓಡಿಹೋದರು. ಹೀಗೆ ಪರಾಜಿತರಾಗಿ ಓಡುತ್ತಿದ್ದ ಆ ರಾಕ್ಷಸರ ದುರವಸ್ಥೆಯನ್ನು ಕೇಳಬೇಕೆ?
ಆ ರಾಕ್ಷಸರೆಲ್ಲರೂ ತಾವು ಬದುಕಿದರೆ ಸಾಕೆಂದು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುವಾಗ ಪ್ರತಿಯೊಬ್ಬರು ಬಿಚ್ಚಿದ ತಲೆಗೂದಲುಳ್ಳವರಾಗಿಯೂ ಭಯದಿಂದ ತಡಪಡಿಸುತ್ತಲೂ ಇದ್ದರು. ಒಬ್ಬೊಬ್ಬರ ಮೈಯಲ್ಲಿಯೂ ಬೆವರು ಕಿತ್ತುಕೊಂಡಿತು. ಅವರು ನಿಟ್ಟುಸಿರು ಬಿಡುತ್ತಾ ಮಾನದ ಮೇಲೆಯೂ ದೃಷ್ಟಿಯಿಲ್ಲದೆ ಒಬ್ಬರನ್ನೊಬ್ಬರು ನೂಕಿಕೊಂಡು ಪಲಾಯನ ಮಾಡುತ್ತಿದ್ದರು. ಅವರು ಆಗಾಗ ಹಿಂತಿರುಗಿ ನೋಡುತ್ತಾ ತಮ್ಮ ಮೈಮೇಲೆ ಪ್ರಜ್ಞೆಯಿಲ್ಲದೆ ಓಡಿದರು. ಹೀಗೆ ರಾಕ್ಷಸರೆಲ್ಲರೂ ಭಯದಿಂದ ಪಲಾಯನ ಮಾಡಿ ಲಂಕೆಯನ್ನು ಸೇರಿದ ಮೇಲೆ ಇತ್ತಲಾಗಿ ಬಲಾಢ್ಯರಾದ ಸಮಸ್ತ ವಾನರರು ಸೇರಿ ಹನುಮಂತನನ್ನು ಪೂಜಿಸಿದರು. ಬಲಾಢ್ಯನಾದ ಹನುಮಂತನು ಕೂಡ ಅವರ ಸತ್ಕಾರಕ್ಕೆ ಸಂತೋಷಪಟ್ಟವನಾಗಿ ಅವರನ್ನು ಕುರಿತು, ಎಲೆ ಮಿತ್ರರೇ, ನಿಮ್ಮ ಸಹಾಯದ ಬಲದಿಂದಲೇ ನನಗೆ ಈ ಜಯವುಂಟಾಯಿತೇ ಹೊರತು ಬೇರೆಯಲ್ಲ ಎಂದು ಹೇಳಿ ಅವರೆಲ್ಲರನ್ನೂ ಅವರವರ ಗೌರವಕ್ಕೆ ತಕ್ಕಂತೆ ಮನ್ನಿಸಿದನು. ಜಯಶೀಲರಾದ ಎಲ್ಲ ವಾನರರು ಹನುಮಂತನಿಗುಂಟಾದ ಜಯವನ್ನು ತಮ್ಮ ಸಕಲ ಸೈನ್ಯಕ್ಕೂ ತಿಳಿಸುವಂತೆ ತಮ್ಮ ಶಕ್ತಿಯನ್ನು ಮೀರಿ ಸಿಂಹನಾದಗಳನ್ನು ಮಾಡಿದರು. ಆ ಸಿಂಹನಾದ ಧ್ವನಿಯಿಂದಲೇ ಬಲಾಢ್ಯರಾದ ಅನೇಕ ರಾಕ್ಷಸರನ್ನು ನಡುಗಿಸುತ್ತಿದ್ದರು. ಹೀಗೆ ವಾಯುಪುತ್ರನಾದ ಆ ಮಹಾಕಪಿಯು ಅಕಂಪನನೊಡನೆ ಅನೇಕ ರಾಕ್ಷಸರನ್ನು ಸಂಹರಿಸಿ ಪೂರ್ವದಲ್ಲಿ ಭಯಂಕರನಾಗಿಯೂ ಶತ್ರುನಾಶಕನಾಗಿಯೂ ಇದ್ದ ಕೈಟಭಾಸುರನನ್ನು ಕೊಂದ ಮಹಾವಿಷ್ಣುವಿನಂತೆ ವೀರಲಕ್ಷ್ಮಿ ವಿರಾಜಿತನಾಗಿ ಆ ರಣರಂಗದಲ್ಲಿ ಶೋಭಿಸುತ್ತಿದ್ದನು. ಸಮಸ್ತ ದೇವತೆಗಳು ಆ ಹನುಮಂತನನ್ನು ಕೊಂಡಾಡಿ ಪೂಜಿಸುತ್ತಿದ್ದರು. ರಾಮ ಲಕ್ಷ್ಮಣರು, ಸುಗ್ರೀವಾದಿ ವಾನರರು, ಮಹಾಬಲಾಢ್ಯನಾದ ವಿಭೀಷಣನು ಆ ಹನುಮಂತನ ವೀರ್ಯಕ್ಕೆ ಮೆಚ್ಚಿ ಅವನನ್ನು ಬಹಳವಾಗಿ ಪೂಜಿಸಿ ಗೌರವಿಸಿದರು. ಇಲ್ಲಿಗೆ ಐವತ್ತಾರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.